ಓ ಹಿತ್ತಿಲದ ಗಿಡಗಳಿವು ಮೂಲಿಕೆಯು, ಆ ಗಿಡಗಳಲ್ಲಿ ಅಡಗಿಹುದು ಅಮೃತವು. ವಿಧ ವಿಧ ತರುಲತೆ ಸಮ್ಮೆಳದ ಸುಮಗಳು ಮೂಡುತ್ತಲೀ, ಅದರಲ್ಲಿ ಸಮನಿಸೋ ತರತರ ಔಷಧ ವ್ಯಾಧಿಗೆ ನೀಡುತ್ತಲೀ. ಓ ಹಿತ್ತಿಲದ ಗಿಡಗಳಿವು ಮೂಲಿಕೆಯು, ಆ ಗಿಡಗಳಲ್ಲಿ ಅಡಗಿಹುದು ಅಮೃತವು. ವಿಧ ವಿಧ ತರುಲತೆ ಸಮ್ಮೆಳದ ಸುಮಗಳು ಮೂಡುತ್ತಲೀ, ಅದರಲ್ಲಿ ಸಮನಿಸೋ ತರತರ ಔಷಧ ವ್ಯಾಧಿಗೆ ನೀಡುತ್ತಲೀ.
ಬಂದನಾರು ಪ್ರಕೃತಿಯ ವರದಾನ, ಮುದ್ದು ಕಂದರ ಸವಿಪಾನ, ತಾಯೆದೆ ಹಾಲಿಗೆ ಸರಿ ಸಮಾನ, ಎಳೆ ಕಂದರಿಗಿದು ರಸಪಾನ, ರಸಪಾನ, ರಸಪಾನ. ಬಂದನಾರು ಪ್ರಕೃತಿಯ ವರದಾನ, ಮುದ್ದು ಕಂದರ ಸವಿಪಾನ, ತಾಯೆದೆ ಹಾಲಿಗೆ ಸರಿ ಸಮಾನ, ಎಳೆ ಕಂದರಿಗಿದು ರಸಪಾನ, ರಸಪಾನ, ರಸಪಾನ.
ನಿಸರ್ಗವಿದು ಅನೇಕ ಜೀವಜಾಲಗಳ ಆಗರ, ಸಸ್ಯ ಸಂಪತ್ತಿನ ಸಾಗರ, ಗಿಡಮೂಲಿಕೆಗಳ ಆಕರ. ತುಳುವಿನಲ್ಲಿ ಬಂದನಾರು ಅಥವಾ ಪುಣ್ಕುರುನಾರು ಎಂದು ಕರೆಯಲ್ಪಡುವ ಈ ಗಿಡ ಕನ್ನಡದಲ್ಲಿ ಅಕ್ಷತಬಳ್ಳಿ ಎಂಬುದಾಗಿ ಕರೆಯಲ್ಪಡುತ್ತದೆ. ಇದರ ವೈಜ್ಞಾನಿಕ ಹೆಸರು BRIDELIA STIPULARIS ಎಂಬುದಾಗಿ. ತಾಯ ಎದೆಹಾಲಿನ ಕೊರತೆ ಇರುವ ಮುದ್ದು ಕಂದಮ್ಮಗಳಿಗೆ ಇದು ಅಮೃತ ಸಮಾನ. ಗಿಡ ಮರ ಬಳ್ಳಿಗಳು ನಮ್ಮ ಸುತ್ತಲೂ ಬೇಕಾದಷ್ಟಿವೆ. ಅವುಗಳನ್ನು ಕಡಿಯದೆ ಸುಡದೆ ಉಳಿಸೋಣ, ಬೆಳೆಸೋಣ ಎಂಬುದೇ ನಮ್ಮ ಸರಕಾರಿ ಪ್ರೌಢಶಾಲೆ ಕಾಶಿಪಟ್ಣದ ಶಿವರಾಮ ಕಾರಂತ ಸಾಹಿತ್ಯ ಸಂಘದ ಆಶಯ. ಧನ್ಯವಾದಗಳು.